Mahalakshmi layout ವಿಧಾನಸಭಾ ಕ್ಷೇತ್ರದ ವೃಷಭಾವತಿ ನಗರ ಕಾಮಾಕ್ಷಿ ಪಾಳ್ಯದಲ್ಲಿ ಶಾಸಕ k gopalaiah ನೇತೃತ್ವದಲ್ಲಿ ಬೃಹತ್ ಪ್ರಮಾಣದಲ್ಲಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ಮತ್ತು ಲಯನ್ಸ್ ಇಂಟರ್ನ್ಯಾಷನಲ್ ಮಾತೃ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಬಸವೇಶ್ವರ ನಗರ ಅಪೋಲೋ ಆಸ್ಪತ್ರೆ, ವೈಷ್ಣವಿ ಲಯನ್ಸ್ ಕ್ಲಬ್, ಮೋದಿ ಕಣ್ಣಿನ ಆಸ್ಪತ್ರೆ, ಕರ್ನಾಟಕ ಕ್ಯಾನ್ಸರ್ ಸೊಸೈಟಿ ಇವರುಗಳು ಇವರುಗಳ ಸಹಯೋಗದೊಂದಿಗೆ ಶಿಬಿರಗಳನ್ನು ನಡೆಸಲಾಯಿತು. ಇಲ್ಲಿ ವಿಶೇಷವಾಗಿ B P, diabetes, liver function, thyroid, ಮೂಳೆದಂತಹ ಒಂದಷ್ಟು ರೋಗಗಳಿಗೆ ಚಿಕಿತ್ಸೆಯನ್ನು ಕೂಡ ನೀಡಲಾಯಿತು.
ಶಿಬಿರದಲ್ಲಿ ತಾವೆಲ್ಲೂ ಕೂಡ ಪ್ರಯೋಜನ ಪಡ್ಕೋಬೇಕು. ಕಣ್ಣಿನ ಶಸ್ತ್ರಚಿಕಿತ್ಸೆ ಕೂಡ ಉಚಿತವಾಗಿ ಇದೆ. ದಯವಿಟ್ಟು ಬಿ ಪಿ ಶುಗರ್ ಚೆಕ್ ಮಾಡಿಸಿದಂಥವ್ರು
ಮಾಡ್ತೀನಿ ಮಾಡ್ತೀನಿ. ಮಂಜಣ್ಣ ಮಂಜಣ್ಣ ಸಾಹೇಬ್ರು ನಿಲ್ಸ್ಬಿಡೋಣ ಅಲ್ಲಿಗೆ, ಅವ್ರು ಹೋಗ್ಲಿ, ಸಾಹೇಬ್ರು ನಿಲ್ಸ್ಕೊಳ್ಳಿ.
ಹೋಗಿ ಹೋಗಿ ನಡೀರಮ್ಮ ಈಗ.
ಇಲ್ಲಿ ಬಿ ಪಿ ಶುಗರ್ ಜಾಸ್ತಿ ಇರೋರ್ಗೆ, ನಾರ್ಮಲ್ ಇರೋರ್ಗೆ ಇದು ಏನಿಲ್ಲ ಅಂತೇಳಿ ಇರೋರ್ಗೆ ಅಲ್ಲಿ ಕಳಿಸಿ ಆ ಕಾಂಪೌಂಡ್ ಒಳಗಡೆ ಅಲ್ಲಿ ಡಾಕ್ಟರ್ ನೋಡ್ತಾರೆ, ಯಾವ ಟ್ಯಾಬ್ಲೆಟ್ ಅಂತ ಬರ್ಕೊಡ್ತಾರೆ.
ಅವರು ಹಾಗೂ ಬಿಬಿಎಂಪಿಯ ಎಲ್ಲ ವೈದ್ಯಾಧಿಕಾರಿಗಳು ಉಪಸ್ಥಿತರಿರ್ತಾರೆ. ದಯಮಾಡಿ ಎಲ್ಲ ಸಾರ್ವಜನಿಕ ಬಂಧುಗಳು ಈ ಒಂದು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಪಾಲ್ಗೊಂಡು ಆರೋಗ್ಯ ತಪಾಸಣಾ ಶಿಬಿರವನ್ನು ಯಶಸ್ವಿಗೊಳಿಸಬೇಕು.
ಶುಗರ್ ಕಡಿಮೆ ಮಾಡ್ಕೊಂಡ್ರೆ
ಮಾಹಿತಿ ಏನಾದರೂ ಬೇಕಂದ್ರೆ ನಮ್ಮ ಮುಖಂಡರಿರ್ತಾರೆ, ದಯವಿಟ್ಟು.
ನಾಗಮಂಗಲ ಬಾ. ಆಯ್ತು, ಶುಗರ್ ಚೆಕ್ ಮಾಡ್ತೀನಿ ನಡಿ, ಅಲ್ಲಿ ಅಲ್ಲಿ ನಡಿ. ಕರ್ಕೊಳಪ್ಪ. ನೀವಿಲ್ಲಿ ಒಂಚೂರು ಕೇಳಿಸ್ಕೊಳ್ಳಿ, ಕುಳ್ತೀರ. ಬಿ ಪಿ ಶುಗರ್ ಚೆಕ್ ಮಾಡ್ಕೊಂಡು ನಿಮಗೆ ಕಣ್ಣಿನ ಸಮಸ್ಯೆ ಇದ್ರೆ ಸ್ಕೂಲ್ ಒಳಗಡೆ ಬರಬೇಕು. ಲೇಡೀಸು ಥೈರಾಯ್ಡ್ ಚೆಕ್ ಮಾಡ್ಸೋದಾದ್ರೆ ಅಲ್ಲೇ ಸ್ಕೂಲ್ ಒಳಗಡೆನೆ ಚೆಕ್ ಮಾಡ್ತೀವಿ. ಕಣ್ಣು ಆಪರೇಷನ್ ಆಗ್ಬೇಕಾದ್ರೆ ಇವತ್ತು ಡಾಕ್ಟರ್ ಏನ್ ಹೇಳ್ತಾರೆ, ಡಾಕ್ಟರ್ ನೋಡ್ತಾರೆ ಅಲ್ಲೇ. ಇದು ಮುಗಿಸ್ಕೊಂಡು ತಿಂಡಿ ತಿನ್ಕೊಂಡ್ರೆ ಅಲ್ಲಿ ಒಳಗಡೆ ಹೋಗಿ ತಿಂಡಿ ತಿನ್ಕೊಂಡು ಇಲ್ಲಿ ಚೆಕಪ್ ಬನ್ರಿ. ಇಲ್ಲಿ ಕಣ್ಣು ಆಪರೇಷನ್ ಆಗ್ಬೇಕಾದ್ರೆ ಇವತ್ತೇ ಕರ್ಕೊಂಡು ಹೋಗ್ತೀವಿ. ಆಪರೇಷನ್ ಆಗ್ಬೇಕಾದ್ರೆ ನಾಳೆ ಆಪರೇಷನ್ ಮಾಡಿಸಿ ಮಂಗಳವಾರ ಕರ್ಕೊಂಬಂದು ಮನೆಗೆ ಬರ್ತೀವಿ, ಇಲ್ಲೇ ಕರ್ಕೊಂಬರ್ತೀವಿ. ಇದನ್ನ ಯಾಕೆ ಆಪರೇಷನ್ ಆಗ್ಬೇಕು? ಕನ್ನಡಕ ಬೇಕಾದ್ರೆ ನೋಡ್ತಾರೆ ಡಾಕ್ಟ್ರು, ನೀನ್ ಯಾಕೆ ಇಷ್ಟು ದಿನ ತೋರಿಸ್ಲಿಲ್ಲ? ಕನ್ನಡಕ ಬೇಕಾದವ್ರಿಗೆ ಡಾಕ್ಟರ್ ಕನ್ನಡಕ ಬೇಕು ಅಂತ ಬರೆದ್ರೆ ಗುರುವಾರ ಬೆಳಿಗ್ಗೆ ಏಳು ಗಂಟೆಗೆ ಕೊಡ್ತೀವಿ ಇಲ್ಲೇ ಗ್ರೌಂಡಲ್ಲಿ ಗೊತ್ತಾಗಬೇಕು ನಿಮಗೆ. ಆಮೇಲೆ ಬಿ ಪಿ ಶುಗರ್ ಟ್ಯಾಬ್ಲೆಟ್ ನಿಮಗೆ ಇಲ್ಲಿ ಪಕ್ಕದಲ್ಲಿ ಕೊಡ್ತೀವಿ. B P ಅಲ್ಲೇ ಫ್ರೀ ಕೊಡ್ತೀವಿ, ಅಲ್ಲೇ ಅಲ್ಲೇನೂ ಫ್ರೀ ಕೊಡ್ತೀವಿ. ಇಲ್ಲಿ ನಮ್ಮ ಕ್ಲಿನಿಕಲ್ಲೂ ನೀವು ಒಂದು ತಿಂಗಳಿಗೆ ಆಗೋಷ್ಟು ಟ್ಯಾಬ್ಲೆಟ್ ಕೊಡ್ತೀವಿ. ನಾಳೆನೋ ನಾಡ್ದೋ ಯಾವಾಗಾದ್ರೂ ಕೊಡ್ತೀವಿ. ನಾಳೆ ನಾವು ಬೇಡ ಟ್ಯಾಬ್ಲೆಟ್ ಹಾಂ ನೀವೇ ತಗೊಬೇಕು. ನಿಮ್ಗೆ ಏನು ಕೊಟ್ಟು ನಿನಗೆ ನಿನಗೇನಪ್ಪ ನಿನಗೆ ಬಂದಿರೋದು ನೀನೇ ತಗೊಬೇಕಾ ಫುಡ್ನ, ಬೇರೆ ಯಾರಿಗೂ ಕೊಡ್ಕೊಡ್ದು. ಅದನ್ನ ಒಂದು ತಿಂಗ್ಳಿಗೆ ಆಗೋಷ್ಟು ಕೊಟ್ಟಿದ್ದೀವಿ. ಇದನ್ನ ಇದನ್ನ ನೀವೇ ತಗೊಬೇಕು. ನೀವೇ ತಗೊಂಡ್ರೆ ನಿಮ್ಗೆ ಆರು ತಿಂಗಳು ಏಳು ತಿಂಗಳಲ್ಲೇ ಕಾಯಿಲೆ ಭಾಷೆ ವಾಸಿ ಆಯ್ತದೆ. ಆಮೇಲೆ ಹಾಸ್ಪಿಟ್ಲಲ್ಲಿ ಏನು ಟ್ಯಾಬ್ಲೆಟು ಇದು ಕೊಡ್ತಾರೆ ಅದನ್ನು ಚಾಚು ತಪ್ಪದೆ ತಗೊಬೇಕು.
ಅಣ್ಣ ಅಣ್ಣ
ನೀವು ಮಧ್ಯದಲ್ಲಿ ಒಂದು ವಾರ ಬಿಟ್ಟರೆ ತಿರ್ಗಾ ಆಮೇಲೆ ಆರು ತಿಂಗಳು ತಗೊಬೇಕಾಯ್ತದೆ.
ಸರಿ ಅಣ್ಣ.
ಬಿಡ್ಕೂಡ್ದು ಒಂದು ದಿನನೂ.
ಹಾಂ, ಸರಿ ಅಣ್ಣ.
ಡಾಕ್ಟ್ರು ಟ್ಯಾಬ್ಲೆಟ್ಗಳು ಏನು ಕೊಟ್ಟವ್ರೆ ಅದೇ ರೀತಿ ತಗೊಂಡೋಗ್ಬೇಕು. ಇದು ಇದು ಇದನ್ನ ಇದು ಪ್ರತಿ ತಿಂಗಳು ನಿಮ್ಗೆಲ್ರಿಗೂ ಕಾಯಿಲೆ ವಾಸಿ ಆಗೋವರೆಗೂ, ಅದನ್ನ ವರ್ಷ ಆಗಲಿ ಎರಡು ವರ್ಷ ಆಗಲಿ ನಮ್ಮ ಕ್ಷೇತ್ರದಲ್ಲಿ ಕಂಪ್ಲೀಟ್ ವಾಸಿ ಆಗೋವರೆಗೂ ನಾವು ಇದೇ ರೀತಿ ಕಿಟ್ ಕೊಡ್ತೀವಿ. ಒಂದನೇ ತಾರೀಕು ಕರೆಕ್ಟಾಗಿ ಇವತ್ತು ನೂರ ಇಪ್ಪತ್ತೈದು ಜನ ಬಂದಿದ್ರೆ ಇನ್ನೂ ಇಪ್ಪತ್ತೈದು ಜನ ಬಂದಿಲ್ಲ. ಇಲ್ಲಿ ಯಾರಿಗೆ ಇಲ್ಲಿಗೆ ಬರ್ತಾರೆ ಅವ್ರು ಮಾತ್ರ ಕಿಟ್ ಕೊಡ್ತೀವಿ. ನೀವೇನಾದ್ರು ತಪ್ಪಿಸ್ಕೊಂಡು ಇದ್ದಿದ್ದು ಮಾಡಿದ್ರೆ ಕಿಟ್ ಕೊಡೋದಿಲ್ಲ. ಆಮೇಲೆ ಇದನ್ನ ತಗೊಂಡ್ರೆ ಮಾತ್ರನೇ ನಿಮ್ಮ ಕಾಯಿಲೆ ವಾಸಿ ಆಗೋದು, ಕಾಯಿಲೆ ಕಾಯಿಲೆ ವಾಸಿ ಆಗ್ತಕ್ಕಂಥದ್ದು. ಇದನ್ನ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಒಂಬತ್ತನೇ ತಿಂಗಳು ಕಾರ್ಯಕ್ರಮ ನಮ್ದು ಇವತ್ತು ಕೊಡ್ತಾ ಇರ್ತಕ್ಕಂಥದ್ದು. ಇಪ್ಪತ್ತೊಂಬತ್ತನೇ ತಿಂಗಳು ಎಷ್ಟು ಜನ ವಾಸಿ ಆಗಿದೆ?
ಆರ್ನೂರ ನಲವತ್ತೆರಡು ಜನ.
ಆರ್ನೂರ ನಲವತ್ತೆರಡು ಜನಕ್ಕೆ ವಾಸಿ ಆಗಿದೆ. ಯಾವಾಗ ಇಪ್ಪತ್ತೊಂಬತ್ತು ತಿಂಗಳಿಂದ ಈಚೆಗೆ ಈ ಫುಡ್ ಕೊಡೋಕೆ ಏನು ಮಾಡಿದ್ರೆ ಆರು ತಿಂಗಳು ಕಂಟಿನ್ಯೂಸ್ ತಗೊಂಡ್ರೆ ತೊಂಬತ್ತು ಭಾಗ ಆಯ್ತದೆ. ಏಳನೇ ತಿಂಗಳಿಗೆ ನೂರಕ್ಕೆ ನೂರು ಭಾಗ ವಾಸಿ ಆಯ್ತದೆ. ಯಾರೋ ನೂರಲ್ಲಿ ಒಬ್ಬರ ಇಬ್ರಿಗೆ ಸ್ವಲ್ಪ ಸಮಸ್ಯೆ ಆಯ್ತದೆ, ಇನ್ನೂ ಒಂದು ತಿಂಗಳು ಎರಡು ತಿಂಗಳು ಜಾಸ್ತಿ ಬೇಕಾಯ್ತದೆ. ಇವತ್ತೇನು ನಾವು ನ್ಯೂಟ್ರಿಷನ್ ಫುಡ್ ಕಿಟ್ ಕೊಡ್ತೀವಿ. ಕಾಯಿಲೆ ಯಾರು ಬಂದಿದ್ರೆ ಕೆಲವರು ಮನೇಲೇ ಇದ್ದಾರೆ, ನೀವು ತಂದೆನೋ ತಾಯಿನೋ ಅಣ್ಣ ತಮ್ಮದಿರು ಬಂದು ತಗೊಂಡೋಗ್ತಾ ಇದ್ದೀರಿ. ಇದನ್ನ ಅವ್ರಿಗೆ ನೀವೇ ಇದನ್ನ ಇದು ಮಾಡಬೇಕು.
ನಮ್ಮ ಮನೇಲಿ ಯಾರೂ ಇಲ್ಲ, ಹೆಣ್ಮಕ್ಳು ಹೊಂಟೋದ್ರು.